ನಾನು 11:15ಕ್ಕೆ ಮನೆ ಬಿಟ್ಟಿದ್ದಕ್ಕೆ ಈಗ 12:22, ಕರೆಕ್ಟ್ ಲೊಕೇಶನಲ್ಲಿ ಇದ್ದೀನಿ. ಹೋಗಿ ದರ್ಶನ ಮುಗಿಸ್ಕೊಂಡು ಬರ್ತೀನಿ. ಅಲ್ಲಿ ದರ್ಶನ ಮುಗಿಸ್ದೆ. ಸಾಯಿಬಾಬಾ ಟೆಂಪಲ್ ಫುಲ್ಲು ರಶ್ ಇದೆ. ಹೋಗ್ಬಿಟ್ಟು ಬರ್ತೀನಿ ಬೇಗ. ಹಾಂ, ಕರೆಕ್ಟಾಗಿ 1 ಗಂಟೆ ಎರಡು ದೇವಸ್ಥಾನದ ದರ್ಶನ ಮುಗೀತು. ನೋಡಿದ್ರ, ಯಾರನ್ನಾರು ನಂಬ್ಕೊಂಡು ಏನಾರು ಮಾಡ್ಬೇಕಂದ್ರೆ ಆ ಕೆಲಸ ಅಲ್ಲೇ ಪೆಂಡಿಂಗ್ ಆಗಿರುತ್ತೆ. ನಾವು ಒಬ್ಬರೇ ಮಾಡ್ಬೇಕಂತ ಡಿಸೈಡ್ ಮಾಡಿ ಇಳಿದ್ರೆ ಎಂಥದೇ ಕೆಲಸ ಆದರೂ ಆಗತ್ತೆ. ಈ ವಿಡಿಯೋ ನನ್ಗೆ ಚಾಲೆಂಜ್ ಮಾಡಿದ್ರಲ್ಲ, ನಾನು ಒಬ್ಳ ಕೈಲೇ ಹೋಗೋಕ್ಕಾಗಲ್ಲ, ಗಾಡಿ ಓಡಿಸ್ಕೊಂಡು ನಿಂಗೆ ರೋಡ್ ಕ್ರಾಸ್ ಮಾಡೋಕ್ಕೆ ಬರಲ್ಲ ಅಂತ. ಚಾಲೆಂಜಲ್ಲಿ ಗೆದ್ದಿದ್ದಾಯ್ತು. ನಾನು ಗಿಫ್ಟ್ ಕೊಡೋದಕ್ಕೆ ರೆಡಿಯಾಗಿ.